ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಒಂದು ಗಂಟೆ ಬಟನ್ ಬರುತ್ತೆ, ಅದನ್ನು ಟನ್ನ ತೊಡೆದು ಬಿಡ್ರಿ.
ಆರಾಮಿದ್ಯಲ್ಲ?
ಹಾಂ, ಆರಾಮ ಸರ್, ನೀವು ಆರಾಮ್ ರೀ?
ಹಾ, ನಾವ್ ಆರಾಮ್, ಬರ್ರಿ.
ಏ ನಿಂದ್ರ, ಎಲ್ಲಿ ಬರ್ರಿ, ಏನೇನು
ಏ ಬಾಡಿಗಾಡ, ನನ್ PL ಏನು?
ಇಲ್ಲ ಸರ್, ಆಫೀಸ್ನಾಗ ಬೇಕು ಕರ್ಕೊಂಡ್ ಹೋಗ್ತಾ ಬಳಿಗಾಡ್ತೀನಿ ಸರ್ ನಾನು.
ಬರೀ ಇದೇ ಹೇಳ್ತಾರ, ಹೋಗಿ ಕರ್ಕೊಂಡ್ ಹೋಗ.
ಆಯ್ತು ಆಯ್ತು ಸರ್, ಕರ್ಕೊಂಡ್. ಸರ್, ಸಾಹೇಬ್ರ ಕರೆಲಾಕತ್ತಾರ, ಬರ್ರಿ.
ನಮಸ್ಕಾರ ಸರ.
ಬಾ ಬಾ.
ಓ ಅಧ್ಯಕ್ಷರ.
ಓ ದಕ್ಷರ, ಓ ದಕ್ಷರ.
ಒಂದ್ ನಿಮಿಷ, ಒಂದ್ ನಿಮಿಷ. ಯಾರು? ಏ, ಏನು ಹೊಯ್ಕೊಳತ್ರು? ಏ.
ಓ, ನಾವೇ ಇದ್ದೇವ್ರಿ ಅಧ್ಯಕ್ಷರ.
ಹ್ಞೂ, ಹೇಳಿ ಹೇಳಿ, ಏನು ಹೇಳಿ. ಬರ್ರಿ, ಒಳ ಬರ್ರಿ, ಒಳ ಬರ್ರಿ, ಒಳ ಬರ್ರಿ. ಈ ಕುರ್ಚಿ ನೀವು ಕುಂದ್ರು.
ಕುಂಡ್ರಿ ಅಧ್ಯಕ್ಷ. ಕುಂಡ್ರಿ ಅಧ್ಯಕ್ಷರ, ಕುಂಡ್ರಿ. ನೀವು ಕುಂಡ್ರಿ ಸರ್.
ಹಾ, ಕುಂದ್ರ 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 ಕುಂದ್ರ. ಹೇಳ್ರಪ್ಪ, ಹಿಡಿದ್ರು ಬಂದಿದ್ದ ಕಾರಣ?
ಅಧ್ಯಕ್ಷರ, ಇದು ನಮ್ದೊಂದು ಹೈನುಗಾರಿಕೆ ಲೋನ್ ರೀ ಸರ್. ವೈಯಕ್ತಿಕ ಅವು ಲೋನ್ ಅದಾವ್ರಿ ಸರ್, ಬಂದೇವ್ರಿ ಅದ್ರ ಸಂಬಂಧ.
ಹೌದಾ?
ಹ್ಞೂ.
ನಿಮ್ಮ ಒಟ್ಟು ವೈಯಕ್ತಿಕ ಒಂದೊಂದು ಅದಾವ.
ಹ್ಞೂ ರೀ ಸರ್.
ನೀವೇನ್ ಕೆಲಸ ಮಾಡಲ್ಲ, ಮಾತಾಡಂಗಿಲ್ಲ ಈ ವರ್ಷ ಏನು. ಅದ್ ಬಿಡ್ರಿ ಹೋಗ್ಲಿ, ನಿಮ್ಗೆ ಏನು ಲೋನ್ ಅದ ಹೇಳಿ ಜರ.
ನಮ್ದು ಹೈನುಗಾರಿಕೆ ಲೋನ್ ಅದ್ರಿ ಸರ್.
ಹೈನುಗಾರಿಕೆ ತಡಿ ತಡಿ ತಡಿ, ನಿಂದು ಒಬ್ಬ ಮುಗ್ಸಮ್ಮ.
ನಮ್ದು
ಪರ್ಸೆಂಟೇಜ್ ಎಷ್ಟು ಕೊಡ್ತಿ?
ಪರ್ಸೆಂಟೇಜ್ ರೀ ಸರ, 40 ಕೊಡ್ತಾರೆ ಸರ್.
40 ಹೆಂಗೋ? ಅಲ್ಲಿ ಹೋಗ್ಬೇಕು, ಮಾತಾಡ್ಬೇಕು, ಸುಮ್ಮ ಆಗ್ತದೆ 40 ಕೊಡ್ಲಕ್ಕ?
ನೋಡ್ರಿ ಸರ್.
60 ಕೊಡು, 40 ಇಟ್ಕೋ. ಯಾಕಂದ್ರ ನಾನು ಎಲ್ಲ ಭಾಳ ಹೈರಾಣ ಬಿದ್ದೀನಿ. ಅವ್ನು ನೋಡ, ಮೊನ್ನೆ ಒಂದು ಬಾಡಿ ಕಾರ್ ತಗೊಂಡ್ ತಿರುಗಾಡ್ತೀನಿ ನಾನೇ ರೊಕ್ಕ ಕೊಟ್ಟು. ಅವನು ನಾವೇ ಡೀಸೆಲ್ ಹಾಕಂತ, ನಾವೇ ಗಾಡಿ ಹೊಡೆಯಂತ ಎಲ್ಲ ಬಿಡಿಸಿದ್ರೆ ನಾವು 15,000 ತಿಂಗಳ ಕೊಡೋದಲ್ಲ ನನಗೆ. ಏನ್ ರೊಕ್ಕ ಇಲ್ಲ ಅಂತ ನೋಡ, ಒಂದು ಕಾರ್ ತೊಗೊಳೋದಾಗ್ಯದ. 60% ಕೊಡು, ಒಟ್ಟು 66% ಕೊಡ್ರಿ. ನಿಮ್ಗೆ ಏನದ ಬಗೆಹರಿಸ್ತೀನಿ. ನಿಮ್ ಮುಂದೆ ಏನ್ ಹಾಳಾಗಿರೋರಿ ಏನ್ ಬೇಕಾದ್ ಮಾಡಿ ಒಟ್ಟು ಮಾಡ್ಕೋರಿ. ಮಾಡ್ಕೊಂಡು ಹೋಗ್ರಿ ನೀವು. MLA sir ಹೋಗಿ ಭೇಟಿ ಮಾಡಿಸ್ತೀನಿ. ಮಾಡ್ಸೋದು ನಮ್ಗೆ 60% ಏನು ಅಕೌಂಟಿಗೆ ಬರ್ತಾರ ನಡಿ. ನಾಳೆ ಮುಂಜಾನೆ ಹೋಗಿ, ನಾಳೆ ಮುಂಜಾನೆ ಪೈಲ ಹೋಗಿ ನಾ ಬರ್ತಾ ಹಿಂದ್ರಿ ಕಾರ್ ತಗೊಂಡು.
ಅಧ್ಯಕ್ಷರ, ಭಾಳ ಆತರಿ, 40% ತೋರಿ, 60 ಭಾಳ ಆತರಿ.
40 ಭಾಳ ಕಮ್ಮ ಆತು ನೋಡ್ರಿ.
ಇಲ್ಲ, ಭಾಳ ಆತರಿ.
ಮೊನ್ನೆ ನೋಡ, ಎಲೆಕ್ಷನ್ 40 ಲಕ್ಷ ಖರ್ಚು ಮಾಡಿನ, ಒಬ್ಬೊಬ್ರು 10 ಲಕ್ಷ ಕೊಟ್ಟಿನಿ. ಎಲ್ಲಿಟ್ರಿ ಏನ್ ಸುದ್ದಿ ಹೋಗಲ್ಲ.
ನಮ್ಗೆ 50% ಬಂದಿದ್ರಿ ಅಧ್ಯಕ್ಷರ, ನಿಮ್ಗೆ ಎಟ್ ಕೊಡಮ್ರಿ? 40 ಭಾಳ ಆತ್ರಿ.
ನಿಮ್ಗೆ ಹೇಳ್ರಿ ನೀವು ಹಂಗಿತ್ತ ಯಾವ್ದಕ್ ಮಾಡ್ತಿರೋ? ರಾಜಕೀಯದಾಗ ಯಾವ್ದಕ್ ಇರ್ಬೇಕು? ತಿಂದ್ರ ಮನಿ ಕಟ್ಟಾಗಿರ್ಬೇಕು, ಮನಿ ಕೆಡೋದಂಗಿಲ್ಲ. ಆಯ್ತು ಬಿಡುವಲ್ಲಿ 4% ಸಂಜೆ ಅಕೌಂಟ್ ಬೀಳ್ತದ.
ಹಾ, 40% ಅಧ್ಯಕ್ಷ.
ನಾಳೆಗೆ ಸಂಜೆಗೆ ಅಕೌಂಟಿಗೆ ಹಾಕು 4%. ನಾಳೆಗೆ ಮುಂಜಾನೆ ನೀವು ಜಲ್ದಿ ಬರ್ರಿ, ನಾ ಬರ್ತೇನೆ ಕಾರ್ ತಗೊಂಡು.
ಹಾಂ
ಹಾ, ML sir ಹೋಗಿ ಭೇಟಿಯಾಗಿ ಕುಂದ್ರಿ, ಮಾತಾಡ್ರಿ. ಅಡ್ರಿ, ನಾನು ಬಂದಿರ್ತೀನಿ ಇಲ್ಲಿ.
ಆಯ್ತು ರೀ.
ಆಯ್ತು ಹೋಗ್ ನಾಳೆಗೆ ಸಂಜೆ ನೋಡ್ರಪ್ಪ ಎಲ್ಲಾರು.
ಆಯ್ತು
ನೀವ್ ಹೇಳಿ 4% ಅದ್ರ ಒಂದೇ ರೂಪಾಯಿ ಕಂಬತ್ತು. ನಾಳೆಗೆ ಏನ್ ಅಲ್ಲಿ ನಾ ML sir ಮುಂದೆ ಏನ್ ಹೇಳ್ಬೇಕು ಅದ ಹೇಳ್ತೀನಿ ಅಲ್ಲಿ.
ಆಯ್ತು ರೀ ಅಧ್ಯಕ್ಷ.
ಹಾ ಬರ್ರಿ ಹೇಳ್ರಿ. ಮತ್ ಚಾಯ್ ಕುಡಿತೀರೇನು? ಏ ನಿಂದ್ರಿ ನಿಂದ್ರಿ ನಿಂದ್ರಿ. ಅದು ಸಾಹೇಬ್ರ ಕಡೆ 300 ಮನಿ ಸ್ಯಾಂಕ್ಷನ್ ಮಾಡ್ತಾರೆ ಸರ್. ನಿನ್ನೆ ರಾತ್ರಿ ಫೋನ್ ಹಚ್ಚಿದಾಗ 300 ಮನಿ ಸ್ಯಾಂಕ್ಷನ್ ಮಾಡಿಸ್ತೀನಿ. ಒಟ್ಟು ನೀವೇ ತೊಗೊಳ್ತೀರಿ, 4 ಮಂದಿ ಕೊಟ್ಟು ತೊಗೊಳ್ರಿ. ನೀವು ಒಂದೊಂದು ಮನಿಗೆ 40,000 ಮುಗಿಸ್ತೀರ, 50,000 ಮುಗಿಸ್ತೀರ, ಮುಗಿಸ್ರಿ. ಅದ್ರಾಗ ಅರ್ಧ ಮಾತ್ರ ನನಗೆ ಬೇಕು.
ಒಟ್ಟ ಅಧ್ಯಕ್ಷರ, ಅಲ್ಲಿ ಎಟ್ ಮುಗಿಸ್ತೇವ್ರಿ, ಅದ್ರ ಅರ್ಧ ನಿಮ್ಗೆ ಕೊಟ್ಬಿಡ್ತಾರೆ ಅಧ್ಯಕ್ಷರ.
ಹಾ ಮುಗಿಸ್ರಿ. ಹಾ ಅಟ್ ಕೊಡ್ರಿ, ಅಟ್ ಮಾಡ್ರಿ. ಇದಾಗ ನಾವು 40% ನಾವು ಸಂಜೆ ಅಕೌಂಟ್ ಬಿಡ್ಬೇಕು.
ಆಯ್ತು ರೀ.
ಹಾ ಹೋಗ್ರಿ, ಚಾಯ್ ಕುಡಿತೀರ ಮತ್ತ? ಅಲ್ಲಿ ಹೊಡೆಲ್ಲ ಕುಡ್ದೋರಿ.
ಸರ, ಡೋಲೂರು ಪಂಚಾಯತಿ ಒಂದು ಫೈಲ್ ಬಂದ ನೋಡ್ರಿ.
ಏನ್ ಬಂದ ಪೈಲ?
ನೋಡ್ರಿ.
ಏನು ಬರೇ CC road ಗಟ್ರ ಅಟ್ಟೆ ಬಂದ, ಮನಿಗಿನಿ ಬಂದಿಲ್ಲ ಏನು?
ಏ ನೀವು ಬಂದ್ ಬಳಿಕ ಏನೋ ಇದ್ದಿತ್ತಿಲ್ಲ. ನಮ್ಮ ಕಾಕ ಇದ್ದ ಆ ಕಡೆ ಈ ಕಡೆ ಹೋಗಿ ಕೆಲಸ ಹಿಡ್ಕೊಂಡ್ ಬರ್ತಿದ್ರ.
ಈಗ ನನ್ ಮ್ಯಾಗ ಇದು ಮಾಡೈತೇನಿ.
ಮತ್ತೇನ್ ಇದೇ ಬಂದಿದ್ದು ದೊಡ್ಡ ಮಾತ್ರಿ.
ಹೊರಗೆ ಯಾರು ಬಂದಾರ ನೋಡು, ಕರ್ಕೊಂಬಾಗು.
ಆಯ್ತು.
ಹೇಳೋರು ಯಾವ ಬಂದ್ರ?
ಓ ಸಾಹೇಬ್ರ, ಕರೀಲಿಕತ್ತಾರ ಬರ್ರಿ.
ಕರೆ ಬಂದಾರ ಸಾಹೇಬ್ರಿ.
ಹಾ ಹಾ ಬರ್ರಿ.
ನಮಸ್ಕಾರ ML ಸಾಹೇಬ್ರಿಗ.
ಬಾಪ ಅಧ್ಯಕ್ಷ.
ಬಂದಾರ ನೋಡ್ರಿ.
ಹಾ ಆಯ್ತು, ಬರ್ರಿ ಒಳಗೆ ಬರ್ರಿ ಬರ್ರಿ ಅಧ್ಯಕ್ಷ. ಯಾರು ಇವ್ರು?
ಡೌಲೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಿ.
ಹಾಂ ಸರ್.
ನಮಸ್ಕಾರ ನಮಸ್ಕಾರ. ಏನಪ್ಪ ಕೆಲಸ?
ಸರ್ ಅದೇ ಫೈಲ್ ಕೊಟ್ಟಿದ್ದಲ್ಲ ಸರ್, ಕೊಟ್ಟಿಲ್ಲ ನೀವು?
ಹ್ಞೂ ಕೊಟ್ಟಿರಿ.
ಕೊಟ್ಟಿಲ್ಲ ಅದು ನೋಡ್ರಿ ಸರ್.
ಇದೇನು ನಿಮ್ದು CC road ಗಟ್ರ ನಿಮ್ದೇ ಏನಿದು?
ಹಾಂ ಸರ್, ಲೆಟರ್ ರೀ. ಹ್ಞೂ ಸರ್, ಇಲ್ಲ ಅದ ಸರ್, ನಿಂತಾರ ನೋಡ್ರಿ.
ಎಲ್ಲಾರು ನಿಮ್ಮ ಸದಸ್ಯರು ಎಲ್ಲ ಕರೀರಿ ಅವ್ರಿಗೆ ಯಾರು ನೋಡು.
ಓ ಬರ್ರಿ.
ಬರ್ರಿ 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 ಬರ್ರಿ.
ಹ್ಞೂ
ಹಾಂ ಸರ್, ಇವರು ಒಟ್ಟರು ಗ್ರಾಮ ಪಂಚಾಯತಿ ಸದಸ್ಯಗಳ್ರಿ.
ಹಾಂ ರೀ, ಹಾಂ ರೀ, ಹೇಳ್ರಿ.
ಇವರು ಜಟ್ಟೂರ ಸ್ಟೇಷನ್ ಅವರು ಅಜಿತ್ ಅವ್ರಿ, ಇವ್ರು ಆಕಾಶ್ ಅವ್ರಿ, ಇವ್ರು ರವಿ ಅವ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ,
ಒಂದ್ ವೇಳೆ ಏನು ಸಮಸ್ಯೆ ಹೇಳ್ತಾರೆ, ಒಂದ್ ವೇಳೆ ನಾ ಬರ್ಲಿಲ್ಲ ಅಂದ್ರು ಸ್ವಲ್ಪ ನೋಡ್ಕೊರಿ, ನಮ್ದಾಗಿ ನೋಡ್ಕೊರಿ ಎಲ್ಲಾರು.
ಹಾಂ ರೀ, ಹಾಂ ಆಯ್ತು ಆಯ್ತು.
ಹಾಂ ಅದಕ್ಕೆ ಹಾಂ ನಮ್ದು ಇವ್ರು ಗ್ರಾಮ ಪಂಚಾಯತ್ ಸದಸ್ಯರು.
ಇವು ನಿಮ್ಮ ಗ್ರಾಮದವ್ರು ಏನ್ರಿ? ಹಾಂ ಹಾಂ, ಬಾ ನಮ್ಮ ಸದಸ್ಯರು.
ಹಾಂ ಅವ್ರದ್ದೇನದ ಸ್ವಲ್ಪ ಹೈನುಗಾರಿಕೆ ಅದ್ರಿ ಹೇಳ
ಏನಾದ್ರಿ ಸರ?
ಇದು ಹೈನುಗಾರಿಕೆ ಲೋನ್ ಬಿಡೋದು ಸರ್.
ಅದು ಲೋನ್ ಆದ ನೋಡಿ ಸರ್ ಅದು. ಹಾಂ
ಮೊನ್ನೆ ಒಂದು ಎರಡು ಬಿಟ್ಟಿದ್ದೆವು, ಅವ ಹಾಕೊಂಡಿಲ್ಲ ನೀವು?
ಅವು ಹಾಕೊಂಡಿಲ್ಲ ಸರ್, ಅದಕ್ಕೆ ಇದೊಂದು ತಂದು ಸರ್.
ಆಯ್ತಾ.
ಹಾಂ ಅದೊಂದು ಅರ್ಜಿ ತೋರಿಸ್ಕೊಡ್ರಿ.
ಏನಾದ್ರಿ ನಿಮ್ದು? ಓ, ಮೊನ್ನೆ ಎಲ್ಲಿ ಬಂದೇವಲ್ಲ, ಎಲ್ಲಿ ಇಟ್ರಿ ಎಲ್ಲ?
ಹಾಂ, ಹೋದಾರೆ ಸರ್, ಅವು ಸ್ವಲ್ಪ ಬೇರೆ ಕಡೆ. ಇವರು ಸ್ವಲ್ಪ ಲೋನ್ ಎಮ್ಮಿ ಏನು ತೊಗೊಳತ್ತಾರ್ರಿ ಲೋನ್.
ಒಮ್ಮಿದ್ರಿ.
ಆ ಲೋನಿಂದ ಸ್ವಲ್ಪ ಸಹಿ ರೀ.
ಆಯ್ತಾ, ಇದು ಇಲ್ಲೇ ಇದು ಪೆಂಡಿಂಗ್, ಇದು ಅದು ಪೆಂಡಿಂಗ್ ಇದು.
ಇವ್ರದೆಲ್ಲ ರೀ ಸ್ವಲ್ಪ ಹೊಲ್ದಾಗ ಬೋರ್ ಹಾಕ್ಲತ್ತಾರ ರೀ, ದ್ರಾಕ್ಷಿ ಹಾಕ್ಯಾರ ರೀ.
ಈಗ ನಂದು ಇದ್ರಾಗ ಒಂದು ಇನ್ನ ಬೋರ್ ಬಂದಿಲ್ಲ, ಬಂದಂದ್ರೆ ಮುಂದೆ ಹಾಕಿಸ್ ಕೊಡ್ತೀನಿ ನಾನು.
ಹಾಂ ರೀ.
ನನ್ನ ಕೈಲಿ ಎಷ್ಟು ಆಗ್ತದ ಅಷ್ಟು ಮಾಡ್ತೀನಿ ನೋಡಿ.
ಸ್ವಲ್ಪ ನೋಡಿರಿ ಸರ್, ಯಾಕಂದ್ರೆ ಮೊನ್ನೆ ಸ್ವಲ್ಪ ಎಲೆಕ್ಷನ್ ಸ್ವಲ್ಪ ಭಾಳ ಇದಾಗ್ಯದ ಖರ್ಚಾಗ್ಯದ.
ಆಯ್ತು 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 ಆಯ್ತು.
ನೋಡಿರಿ.
ಇದನ್ನು ಇದು
ಇದು ನೋಡಿ ಸರ್, ಇದು.
16 ರೂಪಾಯಿ ಉಳ್ದಾವ. ಈಗ ಯಾರಿಗತ್ ಮಾಡಲಿ ನೋಡು, ಮುಂದೆ ಬಂದೊಂದು ಹಾಕ್ತೀನಿ ರೀ.
ಹಾಂ ಸರ್, ಮಾಡಮ್ಮ.
ಇವನ ಅದು ಇದು ಮಾಡಿಕೊಡು ಸಹಿ ಸಂಜೆಕ ಮಾಡ್ಕೊ ಬಂದು ಸರ್. ಇಲ್ಲಿ ಅಧ್ಯಕ್ಷರು ಬೆಟ್ಟ ರೀ, ಬೆಟ್ಟ ಆದ್ಮೇಲೆ ಅವ್ರಿಗೆ ಬೆಟ್ಟ ಆಗಿ ಸೈನ್ ತೊಗೊಂಡಿರ್ತಾರು.
ಹಾಂ ಸರ್,
ಸಾಯಂಕಾಲ ಮಾಡ್ಕೊಡ್ರಿ ಹೋಗಿ ನಿಮ್ಮ ಕೆಲಸ.
ಆಯ್ತು. ಮತ್ತೆ ಈಗ ಏನಿದೆ ಎಲ್ಲ ಕೇಳ್ರಿ ಇಲ್ಲಿ.
ನಿಮ್ದು ಏನು ಬೇಕದ ಹ್ಞೂ, ಹೀಗೆ ನೋಡ್ರಿ.
ಸಾಹೇಬ್ರು ಇಲ್ಲೇ ಅದಾರ, ಎಲ್ಲ ನಾವು ಇಲ್ಲೇ ಇದೀವಿ. ನಾಳೆ ಬಂದ್ರೆ ನಾವು ಬರ್ಲಿಕ್ಕೆ ನೋಡ್ಕೋತಾರ ಸಾಹೇಬ್ರು. ಏನು ಅದೇ ಇದು ಮಾಡ್ಕೊಳ್ಳೋದು ಸಾಹೇಬ್ರು. ಎಲ್ಲ ಸಾಹೇಬ್ರು ನಮ್ಮವ್ರ ಹತ್ರ.
ಅದೇ ಒಂದ್ ಸ್ವಲ್ಪ ಮಾಡ್ರದ.
ಹಾಂ, ಎಲ್ಲ ಸಾಹೇಬ್ರು ನಮ್ಮ ಹತ್ರ ಹೋಗ್ರಿ.
ಹಾಂ, ಹೋಗಿ.
ಒಂದು ತಿಂಗಳ ರಜೆ ಹಾಕ್ತೀನಿ ರೀ.
ಹಾಂ, ಆಯ್ತು. ಹಾಂ, ನಮಸ್ತೆ. ಪೈಲೆ ಎಲ್ಲಿ ವರ್ಕ್ ಮಾಡ್ತಿದ್ದೀರಿ ನೀವು?
ಹಾರಂಗಿಪುರ ಗ್ರಾಮ ಪಂಚಾಯತಿ PDO ಐತ್ರಿ.
ಹಾಂ ರೀ.
ಈಗ ಏನಾಗ್ಯದ, ನನಗೆ ಇಲ್ಲಿಗೆ ಅಪಾಯಿಂಟ್, ನಿಮಗೆ PI ನನಗೆ ಇಲ್ಲಿ ಅಪಾಯಿಂಟ್ ಆಗ್ಯದ.
ಗೌರ್ಮೆಂಟ್ ರೀ?
ಹಾಂ, government PI, state government.
State government ರೀ.
ಹಾಂ ಹೌದು, ಆದೇಶ ಬಂದೈತ್ರಿ.
ಈಗೆಲ್ಲ ನಿಮ್ಗೆಲ್ಲ ಗೊತ್ತದ ರೀ ಇದ್ರು?
ಹಾಂ, ಎಲ್ಲ ಗೊತ್ತದ್ರಿ ನನಗೆ. ಎಲ್ಲ ಮೊದಲಿನ PI ಎಲ್ಲ ಮಾಹಿತಿ ಕೊಟ್ಟರಿ, ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ ವರ್ಕ್.
ಆಯ್ತು ರೀ. ಇವತ್ತು ನಾಳೆಗೆ ಇವತ್ತೆಲ್ಲಿ ಫಂಕ್ಷನ್ ಅಂತ ಅವೇನು ರೀ?
ನಾಳೆಗೆ ಏನದ, ಡೌಲೂರು ಕೆರೆ ಉದ್ಘಾಟನೆ ಐತ್ರಿ. ಅದು ಬಿಟ್ರೆ ಮತ್ತೇನಿಲ್ಲ.
ಉದ್ಘಾಟನೆ. ಸರಿ. ನನ್ನ ಕ್ಷೇತ್ರದಾಗ ಯಾವ್ಯಾವ ಜನಸಂಖ್ಯೆ ಎಟ್ಟೆಟ್ಟಾದ?
ಒಂದನೇ ಕಮ್ಯುನಿಟಿ ಒಳಗೆ 40,000 ಅದ ರೀ ಸಾಹೇಬ್ರ. ಎರಡನೇ ಕಮ್ಯುನಿಟಿ ಒಳಗೆ 45,000, ಮೂರನೇ ಕಮ್ಯುನಿಟಿ 30,000, ನಾಲ್ಕನೇ ಕಮ್ಯುನಿಟಿ 40,000, ಐದನೇ ಕಮ್ಯುನಿಟಿ 10,000. ಇನ್ನು ಉಳಿದ ಸಣ್ಣ ಸಣ್ಣ ಕಮ್ಯುನಿಟಿಗಳು ಅದಾವ ಅದ್ರಾಗ.
ಹಾಂ ರೀ.
ಅದಕ್ಕೆ ಯಾವ ರೀತಿ ರೂಪರೇಷೆಗಳು ಮಾಡ್ಬೇಕು ನಾವು ಸಾಹೇಬ್ರ?
ಪೈಲೆ ಕಮಿಟಿ ಒಂದನೇ ಕಮಿಟಿ ಅದಲ್ರಿ, ಅವರಿಗೆ ಒಂದು ಟೆಂಡರ್ ಕೊಡ್ರಿ.
ಹಾಂ ಹಾಂ ಸರ್.
ಯಾಕಂದ್ರೆ ಈಗ ಮುಂದೆ ಬರೋದು ಇಲೆಕ್ಷನ್ ಬರ್ತಾವ, ಎಲ್ಲರೂ ಒಂದಾಗಿರಮ್ಮ.
ಹಾಂ ಹೌದ್ರಿ ಸಾಹೇಬ್ರ. ಈ ಸರ್ದವು ದೊಡ್ಡ ದೊಡ್ಡ ಈಗ ಇದು ಕರ್ದಾರ,
ಯಾಕಂದ್ರೆ ಏನ್ರಿ?
ಕಾಂಟ್ರಾಕ್ಟ್ ಇದು ಕರ್ದಾರಿ ಸರ್ ನಾವು.
ಹಾಂ, ಅವ್ರಿಗೆ ಅವ್ರಿಗೆಲ್ಲ ಕೊಡ್ರಿ.
ಅವು ಕೊಟ್ಟು ಬಿಡಮ್ರಿ.
ಯಾಕಂದ್ರೆ ಈಗ ಮುಂದೆ ಬರೋ ಎಲೆಕ್ಷನ್ ಇದಿರುತ್ತೆ ರೀ, ಎಲ್ಲ ಒಂದಾಗದ್ರಿ.
ಹಾಂ ಹಾಂ, ಆಯ್ತು ಆಯ್ತು.
ಹಾಂ, ಈಗ ಮೂರನೇ ಕಮ್ಯುನಿಟಿ ಆತ ಆರಲ್ಲಿ ಅವರು ಜರ ಮಠ ಅವು ಇವು ಇದಿರ್ತಾವ್ರಿ, ಜರ ಅಲ್ಲಿ ಹೋಗಿ ಜರ ಸಹಾಯ ಸಹಕಾರ ಮಾಡ್ರಿ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ. ಈಗ ಅಂದ್ರೆ ಮೂರನೇ ಕಮ್ಯುನಿಟಿ ಒಳಗೆ ಸರ್, ಈ ಸದ್ಯ ಈಗ ಅಲ್ಲಿ ಅಲ್ಲಿ ಮಠ ಮಂದಿರಗಳು, ಗುಡಿ ಗುಂಡಾರ, ಆ ಸಮುದಾಯ ಈ ಸಮುದಾಯ ಕೊಟ್ರೆ ನಡೀತಲ್ರಿ?
ಹಾಂ, ಎಲ್ಲ A to Z ಸಮುದಾಯ, ಇದೇ ಸಮುದಾಯ ಅನ್ನೋದು ಐತ್ರಿ ನಮ್ದು.
ಈ ಸದ್ ನಾ ನೀವು ಅಷ್ಟು ಪರ್ಮಿಷನ್ ಕೊಟ್ರೆ ನಾ ಮಾಡ್ತೀನಿ ರೀ, ಅದೆಲ್ಲ ಖರೆ ಸರ್.
ಹಾಂ,
ಈ ಸದ್ ಒಂದೇದು ಕಮ್ಯುನಿಟಿದ್ ಹೇಳಿದ್ರಿ, ಅವ್ರಿಗೆ ಏನೇನು ಟೆಂಡರ್ ಕೊಡೋದು. ಆಮೇಲೆ ಎರಡನೇ ಕಮ್ಯುನಿಟಿ, ಮೂರನೇ ಕಮ್ಯುನಿಟಿ ಅವ್ರಿಗೆ ಹೇಳಿದ್ರಿ ಮಠ ಮಂದಿರ ಇದು ಮಾಡತ್ತೆ. ಎರಡನೇ ಕಮ್ಯುನಿಟಿ ಅತಿ ಹೆಚ್ಚು ಜನ ಸಮುದಾಯ ಐತಿ, ಬಟ್ ಅದಕ್ಕೆ ಯಾಕೆ ಬಿಟ್ಟು ಬಿಟ್ರಿ ನೀವು ಲೆಕ್ಕಕ್ಕ?
ನಾ ಹೇಳ್ದಾಗ ಮಾಡ್ರಿ.
ಹಾ
ಇದ್ರೊಳಗೇನು ಭಾಳ ನೀವು ಶಾಣೆ ಆಗ್ಲಿಕ್ಕೆ ಹೋಗ್ಬೇಡ್ರಿ.
ಹಾ ಹಾ
ಒಂದು ಎರಡು ಗಾಡಿ ತಗೋರಿ, ಒಂದು ಎರಡು ಮೋಟರ್ ಸೈಕಲ್, ಒಂದು ಎರಡು ಜೀಪ್, ಒಂದು ಎರಡು ಕಾರ ಮಾಡಿಸಿ ನಮ್ಮ ಕ್ಷೇತ್ರದ ಒಂದು ಜೆಂಡ ಕಟ್ರಿ.
ಹಾ ಹಾ
ಅದಕ್ಕೆ ಕಟ್ಟಿ ಅವ್ರಿಗೆ ಏನು ಸಂಜೆಗೆ ಬಂದಿದ್ರೆ ಅವಾಜ್ ಮಾಡ್ರಿ, ಊಟದ ವ್ಯವಸ್ಥೆ ಮಾಡ್ರಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಅಟ್ಟೆ ಅಷ್ಟ್ರ ಮ್ಯಾಗ ಬಗೆಹರಿಸಿ ನೋಡ್ರಿ ಅವ್ರಿಗೆ. ಭಾಳ ನೀವು ಅಟ್ಟೆ ತಲೆಗೆ ತೊಗೊಬೇಡ್ರಿ.
ಅಟ್ಟೆ ರೀ ಸರ್.
ಅಟ್ಟೆ ಅದು ಭಾಳ
ಓಕೆ ಓಕೆ ಓಕೆ. ನಾಲ್ಕನೇ ಕಮ್ಯುನಿಟಿ ಬಗ್ಗೆ ಹೆಂಗೆ ಇದು ಮಾಡೋದು ಪ್ಲಾನ್?
ನಾಲ್ಕನೇ ಕಮಿಟಿ ಅದಾವ್ರಿ.
ಹ್ಮ್
ಅವ್ರಿಗೆ ದೊಡ್ಡ ದೊಡ್ಡ ಲೀಡರ್ ಇದಿರ್ತಾರ್ರಿ, ಅವ್ರಿಗೆ ಜರ ಕರೆಸ್ರಿ. ಕರೆಸಿ ಜರ ಅವ್ರ ಜನಸಂಖ್ಯೆ ಎಲ್ಲಿ ಇದಿರ್ತಾರೆ ಜಾಸ್ತಿ, ಅವ್ರಿಗೆ ಜರ ಮಾತಾಡಕ್ಕೆಲ್ಲ ಬಿಡುಮ್ರಿ.
ಹ್ಮ್ ಹ್ಮ್.
ಅವ್ರು ನಮ್ಮ ಉನ್ನತ ಸ್ಥಾನ ಇದಿರ್ತಾರ್ರಿ, ಅವ್ರಿಗೆ ಜರ ಹಾಂ ಹಾಂ, ಕೊಡ್ರಿ ಕೊಡ್ರಿ, ಅದೊಂದಿಟ್ಟು ಮಾಡ್ರಿ ಪ್ಯೂರ್.
ನಮ್ಮ ಪಕ್ಷದಾಗ ಅವ್ರಿಗೆ ಉನ್ನತ ಸ್ಥಾನ ಕೊಡ್ಬೇಕು. ಪಕ್ಷದಾಗ ಉನ್ನತ ಸ್ಥಾನ, ಕಾರ್ಯದರ್ಶಿ, ಖಜಾಂಚಿ, ಆಮೇಲೆ ಒಂದೊಂದು ಘಟಕಗಳು ಇರ್ತಾವೆ ಸರ್ ಅದ್ರಾಗ, ಅವ್ರಿಗೆ ಅದು ವ್ಯವಸ್ಥೆ ಮಾಡಮ್.
ಹಾಂ ರೀ, ಹಾಂ ರೀ, ಅದೊಂದಿಟ್ಟು ಪ್ಯೂರ್ ವ್ಯವಸ್ಥೆ ಮಾಡ್ರಿ.
ಮಾಡ್ತೀವಿ ಸರ್. ಐದನೇ ಕಮ್ಯುನಿಟಿ ಬಗ್ಗೆ ಏನ್ ಹೇಳ್ತೀರಿ ಸರ್?
ಐದನೇ ಕಮಿಟಿ ಅವ್ರಿಗೆ ಒಂದು ಈಗ ಅವರು ಅನುದಾನ ಅವು ಬಂದಿರ್ತಾವ್ರಿ.
ಆ ಕೆಲವೊಂದು ಮುಜರಾಯಿ ಇಲಾಖೆಯಿಂದ ಕೆಲವೊಂದು ಅನುದಾನ ಬಂದಿರ್ತಾವ ಸರ್ ಅವು.
ಹಾಂ, ಜರ ಅವರು ಅಲ್ಲಿ ಮಂಗಲ್ಕಾರ
ಅಲ್ಲಿ ಕಟ್ಟಡ ಕಟ್ಟಡ ಅಂಥವು ಇಂಥವು ಇದು ಮಾಡಮ್ರಿ ಸರ್.
ಅವ್ರದ್ದು ಬಗೆಹರಿಸಿ
ಆಮೇಲೆ ಈಗ ಇದಕ್ಕೆ ರೀ ಸರ್, ಕೆಲವೊಂದು ಮನಿಗಳಿಗೆ ಅಲ್ಲಿ ಹೋಗಿ ಊಟ ಮಾಡುವಂತ ವ್ಯವಸ್ಥೆ ಒಂದು ಪ್ಲಾನ್ ಮಾಡೀನಿ ಸರ್.
ಹಾಂ ರೀ, ಅದೇ ನೀವು ಹೋಗ್ಬೇಕು.
ಸರ್, ನಡಕ್ರಿ ನೀವು.
ಮತ್ತೆ ಎಂಜಾಯ್ ಮಾಡೋದಷ್ಟೇ ಅಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಇದ್ರ ಯುವ ಪ್ರತಿಭೆಗಳು ಬೆಳಿತಾವ. ಎಲ್ಲರೂ ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ನಿಮ್ ಸಪೋರ್ಟ್ ಯಾವತ್ತೂ ಇವ್ರ ಮೇಲೆ ಇರ್ಲಿ.